Hello everyone, welcome back to my YouTube channel. So ನಾನು ನಾನು ನಿಮಗೆ ಇವತ್ತು ಎರಡು ವರ್ಕ್ ಫ್ರಮ್ ಹೋಮು ಅಥವಾ ಪಾರ್ಟ್ ಟೈಮ್ ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಅದು ಯಾವ ಜಾಬ್ಗೆ ಹೈಯರ್ ಮಾಡ್ತಿದ್ದಾರೆ ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ. ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋಗೆ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ನೋಡ್ತಾ ಇರ್ಬೋದು, Happa Foods ಅಂದ್ಬಿಟ್ಟು. ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ back to work opportunity for moms returning after a career break ಅಂತ. ಅಂದರೆ ಈಗ ಬೇಬಿ ಆಗಿ ಮನೇಲಿ ಇರ್ತಾರಲ್ಲ ಹೌಸ್ ವೈಫ್ಗಳು, ಅವ್ರೇನೋ ಕೆರಿಯರ್ ಬ್ರೇಕ್ ತೊಗೊಂಡಿದ್ರೆ ಅವ್ರಿಗೆ ಈ ರೋಲು. ಅದನ್ನು ಪಾರ್ಟ್ ಟೈಮ್ ಆಗಿರುತ್ತೆ ಮತ್ತು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಕೂಡ ಆಗಿರುತ್ತೆ. ನೋಡಿ, ಇಲ್ಲಿ ಹೈರಿಂಗ್ ಟೀಮ್ ಬಂದ್ಬಿಟ್ಟು ಪಂಕಜ್ ಪ್ರಕಾಶ್ ಶರ್ಮಾ ಅನ್ನೋರು ಈ ಬೇಬಿ ಫುಡ್ ಮೇಕರ್ಸ್, ಇವರು ಈ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಇಲ್ಲಿ ಅಬೌಟ್ the job ನೋಡೋದಾದರೆ, mom it's time for your come back ಅಂತಂದರೆ ಯಾರಾದ್ರು ಮಾಮ್ ಆಗಿ ಏನೋ ಕಮ್ ಬ್ಯಾಕ್ ಮಾಡಬೇಕು ಅಂತ ಇದ್ದರೆ ಅವ್ರಿಗೆ ಇದು ಎಕ್ಸಲೆಂಟ್ ಆಪರ್ಚುನಿಟಿ. ಇಲ್ಲಿ took a career break for your little one, ready to step back into the workforce, we have got your back ಅಂತ ಹೇಳಿದ್ದಾರೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಇವಾಗ ಕೆರಿಯರ್ ಬ್ರೇಕ್ ತೊಗೊಂಡು ಡೆಲಿವರಿ ಪಾಪು ಎಲ್ಲ ಆದಮೇಲೆ ಅವ್ರಿಗೆ ಬೆಸ್ಟ್ ಇದು ಆಪರ್ಚುನಿಟಿ ಅಂತ. At Happa Foods we understand the challenging of balancing motherhood and fulfilling career. ಅಂದರೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಸೊ ನಮಗೆ ಗೊತ್ತು. ಅದಕ್ಕೆ ಇವರು special invitation design to welcome moms back into work work space ಅಂತ ಹೇಳ್ಬಿಟ್ಟು with flexible part time role, three to five hours per day based on your availability ಅಂತಂದರೆ ಇವಾಗಲೇ ಮಾಡಬೇಕು ಅಂತ ಅನ್ ಹಂಗಿಲ್ಲ, three to four five hours ನಿಮಗೆ ಯಾವಾಗ ಫ್ರೀ ಆಗುತ್ತೆ, ನೀವು ಯಾವಾಗ ಫ್ರೀ ಇರ್ತೀರಾ, ನಿಮಗೆ ಪಾಪು ಮಲ್ಕೊಂಡಾಗ ಆವಾಗ ನೀವು ಈ ಜಾಬ್ನ ಮಾಡ್ಕೋಬೋದು. ಇಲ್ಲಿ ನೋಡೋದಾದ್ರೆ we are opening all our vertical for talented moms ಅಂತೆ who took career break and now ready to contribute their skills ಆ ಥರ ನೋಡ್ತಿದ್ದಾರಂತೆ. ಇಲ್ಲಿ part time opportunity four to five hours a day, ನೀವು ಯಾವಾಗ ಬೇಕೋ ಇನ್ ನಿಮ್ಗೆ ಯಾವಾಗ ಟೈಮ್ ಆಗುತ್ತೋ ಅವಾಗ ಮಾಡ್ಬೋದು. Flexible work environment that fit your schedule ಅಂತಂದರೆ ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ಅವಾಗ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಯಾವುದು chance to grow and contribute to purpose driven ಅಂತ ಹೇಳಿದ್ದಾರೆ. ಇಲ್ಲಿ ಓಪನ್ ರೋಲ್ಸ್ ಅಕ್ರಾಸ್ ಡಿಪಾರ್ಟ್ಮೆಂಟ್, ಯಾವ್ಯಾವ ರೋಲ್ ಇದೆ ಅಂದರೆ ಇಲ್ಲಿ ನೋಡಿ, marketing, event management, finance, H R, sales, D B, supply chain, project management, project development, ಇಷ್ಟು ರೋಲ್ ಇದೆ. ಇಲ್ಲಿ if you are prior experience in marketing ಅಂದರೆ ಬ್ರ್ಯಾಂಡ್ದು ಮಾರ್ಕೆಟಿಂಗ್ ನಾಲೆಜ್ ಇದ್ದರೆ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಇದ್ದರೆ, ಮತ್ತು ಫಿನಾನ್ಸಲ್ಲಿ ನಾಲೆಜ್ ಇದ್ದರೆ, ಮತ್ತು ಇದು ಎಚ್ ಆರು, ನಿಮ್ಗೆ ಏನಾದ್ರು ಎಚ್ ಆರ್ ಕೆಲಸ ಗೊತ್ತಿದ್ದು ನೀವು ಬಿಫೋರ್ ಏನಾದ್ರು ಹುಡುಕ್ತಾ ಇದ್ದರೆ, ಅಂದರೆ ಎಚ್ ಆರ್ ಕೆಲಸ ಮಾಡಿದರೆ ಅವರೆಲ್ಲ ಅಪ್ಲೈ ಮಾಡ್ಬೋದು ಈ ರೋಲ್ಗೆ. ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಇದೆ ನೋಡ್ಕೊಂಡು ಅಪ್ಲೈ ಮಾಡಿ.
ಮತ್ತು ಇಲ್ಲಿ customer service ensure fellow moms trusting Happa is happy creative communication design communication our brand image ಅಂತ ಹೇಳಿದ್ದಾರೆ. ಇಲ್ಲಿ ಡ್ಯೂರೇಷನ್ ನೋಡ್ಬಿಟ್ಟು four to five hours per day on your availability ಅಂತಂದರೆ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನೋಡಿ ನಮಗೆ up to twenty five thousand per month based on experience seven thousand seven thousand five ಹಂಡ್ರೆಡಿಂದ twenty five ತೌಸಂಡ್ವರೆಗೂ salary ಕೊಡ್ತಿದ್ದಾರೆ ಅದು ಪಾರ್ಟ್ ಟೈಮ್ ಅವ್ರಿಗೆ. ಇಲ್ಲಿ ನೋಡಿ drop the comment below to tag or DM us ಅಂತ ಹೇಳಿದ್ದಾರೆ. ಇಂಟ್ರೆಸ್ಟ್ ಇರೋರು email your resume back to work at N A NAS scenes dot com with subject line you preferred area back to work ಅಂತಂದರೆ ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿದ್ದಾರಲ್ಲ ಯಾವ ಏರಿಯಾದಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನ ಸಬ್ಜೆಕ್ಟ್ ಹಾಕ್ಬಿಟ್ಟು ನೀವು ಇವ್ರಿಗೆ ಮೇಲ್ ಮಾಡಬೇಕು. This is your chance to step back into professional work at the play pace ಅಂತ ಹೇಳಿದ್ದಾರೆ. Please note this only for the moms and career break ಅಂತ ಹೇಳಿದ್ದಾರೆ. ಸೊ ನನ್ನ ಹತ್ರ ಒನ್ ಟು ಒನ್ ಕನೆಕ್ಷನ್ ತುಂಬ ಜನ ಆಗಿದ್ದರು. ಅದರಲ್ಲಿ ತುಂಬ ಮಾಮ್ ಈಗ ಕೆರಿಯರ್ ಬ್ರೇಕ್ ತೊಗೊಂಡಿರೋರೇ ಇದ್ದಾರೆ. ಸೊ ಅವ್ರಿಗೆ ಇದೊಂದು ಗುಡ್ ಆಪರ್ಚುನಿಟಿ ಕೂಡ ಹೌದು. ಸೊ ಇಂಟ್ರೆಸ್ಟ್ ಇರೋರು ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ನಾನು ಇಲ್ಲಿ ಈಸಿ ಅಪ್ಲೈ ಕೊಡೋಣ. ಫಸ್ಟ್ ಪೇಜಲ್ಲಿ ಆ್ಯಸ್ ಯೂಶಲು ನಮ್ಮದು ಇಮೇಲ್ ಅಡ್ರೆಸ್ಸು ಫೋನ್ ನಂಬರ್ ಕೇಳ್ತಾರೆ. ಸೆಕೆಂಡ್ ಪೇಜಲ್ಲಿ ನಮ್ಮದು ರೆಸ್ಯೂಮೆನ ಅಟ್ಯಾಚ್ ಮಾಡಬೇಕಾಗುತ್ತೆ. ಇನ್ನು ತರ್ಡ್ ಪೇಜಲ್ಲಿ ನಿಮಗೆ ಯಾವ ರೋಲಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಕೇಳಿದ್ದಾರೆ. ಸೊ ಇಷ್ಟು ರೋಲ್ ಲಿಸ್ಟ್ ಮಾಡಿರೋದ್ರಲ್ಲಿ ವರ್ಕ್ ಇದೆ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ಮತ್ತು ಮಾಮ ನೀವು ಕೆರಿಯರ್ ಬ್ರೇಕಲ್ಲಿ ಇದ್ದೀರಾ ಅಂತ ಹೇಳಿದ್ದಾರೆ. ಎಸ್ ಇದ್ದರೆ ಎಸ್ ಅಂತ ಹಾಕೊಳ್ಳಿ. ಮತ್ತು ಏನು ಈ would help you to ಏನೋ ಡ್ರಾಪ್ ಎ ಇಮೇಲ್ ಅಂತ ಹೇಳಿದ್ದಾರೆ. ಓಕೆ ಮಾಡ್ತೀನಿ ಅಂದ್ಬಿಟ್ಟು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ. ನಾನು ಇಲ್ಲಿ ಸಬ್ಮಿಟ್ ಕೊಡ್ತಾಯಿಲ್ಲ, ನನ್ನ ಮಾಮಲ್ಲ, ಸೊ ಅದಕ್ಕೆ ಸಬ್ಮಿಟ್ ಕೊಡ್ತಿಲ್ಲ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಜಾಬ್ಗೆ ಅಪ್ಲೈ ಮಾಡಿ. ಸೊ ಇದೊಂದು good opportunity actually moms career ಬ್ರೇಕಿಂದ ಹೊರಗಡೆ ಬರೋರಿಗೆ, ಹೌಸ್ ವೈಫ್ಗಳಿಗೆ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಈ ಜಾಬ್ನ. ಈಗ ಇನ್ನೊಂದು ಜಾಬ್ ನೋಡೋದಾದರೆ ನಾಕಾರ್ಡ್, ಇದು ರೀಕನ್ಸಲೇಷನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವ್ರನ್ನ complete remote position part full time ಆಗಿರುತ್ತೆ. ಇಲ್ಲಿ ನೋಡಿ ಸ್ವಾತಿ ಕರ್ಲಾ ಅಂದ್ಬಿಟ್ಟು ಇವರು ಈ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಈ ಕಂಪ್ನಿ ಬಂದ್ಬಿಟ್ಟು ಇನ್ಸ್ಟಿಟ್ಯೂಷನ್ I M Bombay, ಅಂದರೆ ಇಲ್ಲಿ ಯಾರ್ಯಾರು ವರ್ಕ್ ಮಾಡ್ತಿದ್ದಾರೆ ಅಂತ ಅದ್ರ ಬಗ್ಗೆ ಹೇಳಿದ್ದಾರೆ. ಇದನ್ನ ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ ಪ್ರೊಫೆಷ್ನಲ್ ಬ್ಯಾಕ್ಗ್ರೌಂಡು ರೀಕನ್ಸಲೇಷನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ using tool while ensuring accuracy of the result ಅಂತ ಹೇಳಿದ್ದಾರೆ. Minimum zero point five to one point five of reconciliation experience finance ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ಬೆನಿಫಿಟೆಡು, ಮ್ಯಾಂಡೇಟರಿ ಏನಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಯಾವ್ಯಾವ್ದ್ರ ಬಗ್ಗೆ ನಾಲೆಜ್ ಇರಬೇಕು ಅಂದರೆ E R P, Tally, SAP ಇದ್ರ ಬಗ್ಗೆ ನಾಲೆಜ್ ಇದ್ದರೆ ವೆರಿ ಗುಡ್ ಅಂತ ಹೇಳಿದ್ದಾರೆ. ಮತ್ತು ಅಕೌಂಟಿಂಗ್ ನಾಲೆಜು ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಮತ್ತು ಸಿ ಎ ಆಡಿಟಿಂಗ್ ಫರ್ಮ್ಸಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಲ್ಯಾಂಗ್ವೇಜು ಕಮ್ಯುನಿಕೇಷನ್ ಸ್ಕಿಲ್ಸ್ ಯಾವುದ್ರಲ್ಲಿ ಬೇಕಪ್ಪ ಅವ್ರಿಗೆ ಅಂದರೆ proficiency in Kannada, Kannada mandatory is a plus to enhance communication with a client in region where Kannada is spoken.
ಕನ್ನಡ ಮ್ಯಾಂಡೇಟರಿ, ಕನ್ನಡ ಬರೋರ್ಗೆ ಪ್ರಿಫರ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಕಮ್ಯುನಿಕೇಷನ್ ಕನ್ನಡದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು comfort with extensive travel to client site is required. The role involve regular visit to various client location ಅಂತ ಹೇಳಿದ್ದಾರೆ. ಇಂಟ್ರೆಸ್ಟ್ ಇರೋರು ಈ ಜಾಬ್ಗೆ ಅಪ್ಲೈ ಮಾಡಿ. ಇನ್ನು ಸ್ಕಿಲ್ಸ್ ನೋಡೋದಾದರೆ ಅಡ್ವಾನ್ಸ್ ಪ್ರೊಫಿಷಿಯನ್ಸಿ ಇನ್ ಎಕ್ಸೆಲ್ ಇರಬೇಕು, ಮತ್ತು intermediate advance level of accounting principle, ಮತ್ತು ಕಮ್ಯುನಿಕೇಷನ್ ಕಮ್ಯುನಿಕೇಷನ್ ಕನ್ನಡದಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಲಾಜಿಕಲ್ ಥಿಂಕಿಂಗ್ ಇರಬೇಕು ನಮಗೆ. ಮತ್ತು ability to manage relationship with the client, vendor, maintaining high level of professionalism, ಅಂದರೆ ಚೆನ್ನಾಗಿ ಮಾತಾಡಬೇಕು ಕ್ಲೈಂಟ್ಗಳ ಜೊತೆ ಅಂತ ಎಲ್ಲ ಹೇಳಿದ್ದಾರೆ. ಸೊ ಇಲ್ಲಿ ವ್ಯಾಲ್ಯೂ ರಿಕ್ವೈರ್ಡ್ ಯಾವ ಥರ ನೋಡ್ತಿದ್ದಾರೆ ಅಂತಂದರೆ ಗೆಟ್ it done today ಮತ್ತು ಏಯ್ಟಿ ಟು ಟ್ವೆಂಟಿ ರೂಲ್, ಅಂದರೆ ಎಕ್ಸಲೆಂಟಾಗಿ ವರ್ಕ್ ಮಾಡಬೇಕು. ಮತ್ತು speak up about any problem or challenge, ಏನೋ ಪ್ರಾಬ್ಲಮ್ ಇದ್ದರೆ ನಾವು ಮಾತಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ conduct meticulous vendor to vendor reconciliation, ಇದರೆಲ್ಲ use ಮಾಡಿಕೊಂಡು ನಾವು ಅಚೀವ್ ಮಾಡಬೇಕಾಗುತ್ತೆ. ಇಲ್ಲಿ ಬೆನಿಫಿಟ್ಸ್ ನೋಡೋದಾದ್ರೆ ಕಾಂಪಿಟೇಟಿವ್ ಸ್ಯಾಲ್ರಿ ಕೂಡ ಕೊಡ್ತಿದ್ದಾರೆ. Additional benefit for candidate proficient in H D J D Kannada, enhancing communication in key market ಅಂತಂದರೆ ಕನ್ನಡ ಬರೋರು, ಈ ನಾಲೆಜ್ ಸ್ಕಿಲ್ಸ್ ಇರೋರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ನಾನು ಲಿಂಕ್ ಕೂಡ ಕೊಟ್ಟಿರ್ತೀನಿ. ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ಆ್ಯಸ್ ಯೂಶಲಿ ಪೇಜ್ ಕ್ಲಿಕ್ ಮಾಡಿದರೆ ಈಸಿ ಅಪ್ಲೈ ಹೋಗುತ್ತೆ. ನಮ್ಮದು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರು, ನಮ್ಮದು ರೆಸ್ಯೂಮೆ ಎಲ್ಲ ಅಟ್ಯಾಚ್ ಮಾಡಿ ಅಪ್ಲೈ ಮಾಡಿ ಜಾಬ್ಗೆ. ಅಪ್ಲೈ ಮಾಡಾದ್ಮೇಲೆ ಈಗ ತರ್ಡ್ ಪೇಜಲ್ಲಿ ನೋಡಿ, ಇಲ್ಲಿಗೆ ನಿಮಗೆ ಎಕ್ಸೆಲಲ್ಲಿ ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಿದ್ದಾರೆ. ರೀಕನ್ಸಲೇಷನಲ್ಲಿ ಎಕ್ಸ್ಪೀರಿಯನ್ಸ್ ಇದೆನಾ ಅಂತ ಕೇಳ್ತಿದ್ದಾರೆ. ಮತ್ತು ಕರೆಂಟ್ ಸಿ ಟಿ ಸಿ ಎಷ್ಟು ಅಂತ ಕೇಳ್ತಿದ್ದಾರೆ. ಮತ್ತು ಸಾಟರ್ಡೆ ಒಂದಿನ ಆಫ್ ಇರುತ್ತೆ, ಸಿಕ್ಸ್ ಡೇಸ್ ವರ್ಕಿಂಗ್ ಇರುತ್ತೆ, ಓಕೆನಾ ಅಂತ ಕೇಳಿದ್ದಾರೆ. ನೀವೇನಾದರೂ ಕ್ಲೈಂಟ್ ಬೇಕು ಅಂದರೆ ಬೆಂಗಳೂರಿಗೆ ವಿಸಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ do you know Kannada ಅಂತ ಕೇಳಿದ್ದಾರೆ ನೋಡಿ. ಸೊ ಇದೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಆಮೇಲೆ ಈ ಜಾಬಿಗೆ ಸೆಲೆಕ್ಟ್ ಆದರೆ ಇಮಿಡಿಯೇಟಾಗಿ ಜಾಯ್ನ್ ಆಗ್ತೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ ಅಪ್ಲೈ ಮಾಡೋಕ್ಕೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಇದೊಂದು ಗುಡ್ ಆಪರ್ಚುನಿಟಿ. ಅದು ಕನ್ನಡ ಬರೋರಿಗೆ ಜಸ್ಟ್ ಕನ್ನಡ ಲ್ಯಾಂಗ್ವೇಜ್ ಕೇಳಿದ್ದಾರೆ. ಇಂಟ್ರೆಸ್ಟ್ ಇರೋರು ಪ್ಲೀಸ್ ಅಪ್ಲೈ ಮಾಡಿ ಜಾಬ್ಗೆ. ನಿಮ್ಮ ರೆಸ್ಯೂಮೆನ ಅವ್ರು ಕೇಳಿರೋ ಸ್ಕಿಲ್ಸ್ ಜೊತೆ ಮ್ಯಾಚ್ ಮಾಡಿಕೊಂಡು ಅವ್ರು ಏನೇನು ರಿಕ್ವೈರ್ಮೆಂಟ್ ಇದೆ ಅದನ್ನ ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಫಾಲೋ ಅಪ್ ಮಾಡಿ ಇವ್ರಿಗೆ. ಮತ್ತು ಈ ಎರಡು ಜಾಬ್ ಲಿಂಕ್ನೂ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ನೋಡ್ಬಿಟ್ಟು ಎರಡು ಜಾಬ್ಗೂ ಅಪ್ಲೈ ಮಾಡಿ. ಸೊ ಎಲ್ಲರೂ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.